ಟಿಕೆಟ್ ರೇಟ್ ಹತ್ತು ರೂಪಾಯ. ಸ್ನೇಹಿತರೆ, ಇದ್ರೊಳಗೆ ಎಷ್ಟೊತ್ತಿದ್ರು ಕೂಡ ಕೂಡ್ತೀನಿ ಅಂತಾನೆ. ಜಾತ್ರೆಗಳಲ್ಲಿ ಫೇಮಸ್ ಎಲ್ಲಾ ಕಡೆ. ನಮ್ ಕಡೆ ಏನಿದೆ, ಕಬ್ಬಿನ ಅಲ್ಲಿಲ್ದೆ ಜಾತ್ರೆ ಇಲ್ಲ ಅಂದಂಗೆ. ಜಾತ್ರೆಯಲ್ಲಿ ಇದ್ದಾರೆ ಇದೆ. ಯಾವದರಲ್ಲಿ ಆಡ್ಬೇಕಂತ ಯೋಚನೆ ಮಾಡ್ತಾ ಇದ್ದಾನೆ. ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಮುಂಜಾನೆಯ ಶುಭೋದಯ. ಸ್ನೇಹಿತರೆ, ಇವತ್ತು ದೇವರಾಜ ಮತ್ತು ವೆಂಕಟೇಶ್ ಅವ್ರೇನಿದೆ ಜಾತ್ರೆಗೆ ಹೋಗಿದ್ದಾರೆ, ನಮ್ಮ ಅಕ್ಕನೂರಿಗೆ ಹೋಗಿದ್ದಾರೆ. ಅಲ್ಲಿಗೆ ನಾನು ಸಾವ ಕೂಡ ಹೋಗ್ತಾ ಇದ್ದೀವಿ ಹಿಂದಿಂದ. ಇವತ್ತು ತುಂಬ ಒಂದು ಇಂಟ್ರೆಸ್ಟಿಂಗ್ ಆಗಿರಲಿದೆ ಈ ಒಂದು ಬ್ಲಾಗ್ ಅಂತಲೇ ಹೇಳ್ತೇನೆ. ಯಾಕಂದರೆ ಎಲ್ಲಷ್ಟು ಜನ ಬೇರೆ ಊರಲ್ಲಿ ಇದ್ದಾರೆ. ನೋಡೋಣ ಅಲ್ಲಿ ಜಾತ್ರೆ ಹೇಗಾಗುತ್ತೆ ಹೇಗಿಲ್ಲ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸುವ ಪ್ರಯತ್ನ ಮಾಡ್ತೀವಿ. ಸ್ನೇಹಿತರೆ ನೋಡಿ, ಈ ಕಡೆ ಪೂರ್ತಿ ಹುಲ್ಲಿದೆ, ಇದೆಲ್ಲ ತೆಗಿಬೇಕು ಇನ್ನು ಕೂಡ. ಈ ಕಡೆ ಪೂರ್ತಿ ಕ್ಲಿಯರ್ ಆಗಿ ಆಗಿದೆ ನೋಡಿ, ಇದು ಪೂರ್ತಿ ತೆಗ್ದಿದ್ದಾರೆ ನೋಡಿ. ಇದಕ್ಕೆ ಇವಾಗ ನೀರ್ ಹರಿಸ್ಬೇಕು ನಾಳೆ. ಇವಾಗ ಮನೆಗೆ ಹೋಗ್ತೀನಿ. ಇಷ್ಟು ಅನ್ನ ಹಾಕಿ ಒಂದು ಪಾಕೆಟ್ ಹಾಲು ಹಾಕ್ತೀನಿ ಇದಕ್ಕೆ. ಈಗ ಈ ಇದು ಒಂದು ಇಷ್ಟು ಹಾಲು ಇದ್ರಲ್ಲಿ ಕಲಸಿ ಹಾಕ್ಬಿಡ್ತೀನಿ. ಇವಾಗ ಕಲಸಿ ಹಾಕ್ತೀನಿ ನೋಡಿ ಇವಾಗ ಎಷ್ಟು ಬಡ್ದಾಡ್ತಾವಂತ. ಯಾಕಂದ್ರೆ ಸಾಯಂಕಾಲದವರೆಗೂ ನಾವು ಅಂಗಡಿ ಮುಚ್ಚಿರ್ತೀವಲ್ಲ, ಅವಕ್ಕೆ ಏನ್ ತಿಂತವೇಳೆ ಸಣ್ಣ ಇದಾವ ಮರಿಗಳು, ಅದಕ್ಕೆ. ಸಾಯಂಕಾಲದವರೆಗೂ ತಿಂದ್ಬಿಟ್ಟು ಆರಾಮಾಗಿ ಇರ್ತೇವೆ. ಇವಾಗ ಇದನ್ನ ಎಷ್ಟು ತಿಂತಾವ ಅಷ್ಟು ತಿಂದ ಮೇಲೆ ಆ ಕಡೆ ಬೇರೆ ಕಡೆ ಇಟ್ಬಿಡ್ತೀನಿ. ಸ್ನೇಹಿತರೆ, ಇವಾಗ ನಾವು ರೆಡಿ ಆಗಿದ್ದೀವಿ. ಇವಾಗ ಸಾಬ ಅವ್ರು ಕೂಡ ರೆಡಿ ಆಗಿದ್ದಾರೆ, ನಮ್ಮ ಅಮ್ಮ ಕೂಡ ಬಂದಿದ್ದಾರೆ. ಊರ್ಗ್ ಹೋಗೋದಷ್ಟೇ. ಸ್ನೇಹಿತರೆ, ಬೇಗ ಹೋಗ್ಬೇಕು, ಯಾಕಂದ್ರೆ ನಾವೇ ಬಟ್ಟೆ ಮಾಡ್ಬೇಕು. ನಮ್ಮ ಅಕ್ಕ ಏನಿದೆ ಹರಕೆ ಹೊತ್ತಿರೋದು, ಅವರೇ ದೇವ್ರು ಮಾಡ್ತಿರೋದ್ರಿಂದ ನಾವು ಬೇಗ ಹೋಗ್ಬೇಕು. ಅದ್ರಗೋಸ್ಕರ ಇವಾಗ ಒಂಬತ್ತುವರೆ ಟೈಮ್ ಆಗ್ತಾ ಇದೆ. ಅಲ್ಲಿ ಹತ್ತುವರೆಗೆಲ್ಲ ಅಲ್ಲಿ ಇರಬೇಕು, ಹನ್ನೊಂದು ಗಂಟೆಗೆಲ್ಲ ಕಾರ್ಯಕ್ರಮ ನಡಿಬೋದು. ಸ್ನೇಹಿತರೆ, ಇವಾಗ ರೆಡಿ ಆಗಿದ್ದೀವಿ. ತಗೊಂಡ್ರೇನು ಸ್ನೇಹಿತರೆ? ದೇವರಾಜ ನೋಡ ಇಲ್ಲಿದ್ದಾನೆ. ಊರಲ್ಲೆಲ್ಲ ತಿರುಗಾಡಿ ಬಂದಿದ್ದಾನಂತೆ. ಬಹಳಷ್ಟು ಒಂದು ಅಭಿಮಾನಿಗಳು ಸಿಕ್ಕಿದ್ರಂತ ಅವ್ರಿಗೆ, ಫಾಲೋವರ್ಸ್. ಅವ್ರ ಜೊತೆ ಎಲ್ಲ ಫೋಟೋ ಎಳೆದ್ ಬಂದಿದ್ದಾನಂತೆ. ವೆಂಕಟೇಶ ಇಲ್ಲಿ ಕುಂತಿದ್ದ ನೋಡು, ಎಂಜಾಯ್ ಮಾಡ್ತಾವ್ರ ಲೈಫ್ನ. ಏನೂ ಕೆಲಸ ಎಲ್ಲ ಆರಾಮಾಗಿ ಜಾತ್ರೆಯಲ್ಲಿ ಹೋಗಿದಾರ. ಸ್ನೇಹಿತರೆ, ಹೊರಗಡೆ ತಿರುಗಾಡಿ ಬರಮ್ಮ ಅಂತ ಹೇಳ್ತಾ ಇದ್ದಾನೆ ದೇವರಾಜ. ಅಲ್ಲಿ ವೆಂಕಟೇಶ್ ಅವ್ರು ಕುಂತಿದಾರೆ ನೋಡಿ ಅಲ್ಲಿ. ಇಲ್ಲಿ ಎಲ್ಲ ಕುತ್ಕೊಂಡ್ ಕುತ್ಕೊಂಡ್ಬಿಟ್ಟು ಬ್ಯಾಸ್ರಿಗೆ ಬಂದಂಗಾಯ್ತು. ಅದ್ರ ಸ್ವಲ್ಪ ಸ್ವಲ್ಪ ಹೋಗಮ್ಮ ಅಂತ ನೋಡ್ತೀವಿ ಹೊರಗಡೆ ಹೋಗ್ಬಿಟ್ಟು. ನೋಡಿ ಸ್ನೇಹಿತರೆ, ನಮ್ಮ ಹಳ್ಳಿಯಲ್ಲಿ ಮನೆಗಳು ಈ ತರದ್. ಹಾ
ಈ ಊರಾಗ ಹೆಂಗ ಗೊತ್ತದ, ಪೈಲಕ ಜೀ ನಮಸ್ಕಾರ ಹಾಕ್ತಾರ, ಪೈಲಕ ಹೋಗಿ ಹೋಗ್ ಕುಡ್ತಾರ.
ಹಾ ಹಾ
ಅದ ಹಿಂದಡೆ ಬ್ಯಾಗ್ ತುಂಬ್ಕೊಂಡ್ ಹೋತಾರಲ್ಲ, ಅವಾಗ ಕುಂಬ ಆಯ್ತು ನೈವೇದ್ಯ ಹೋಯ್ತಾರ.
ಹಾ ಸ್ನೇಹಿತರೆ, ಇವಾಗ ಜಾತ್ರೆಯಲ್ಲಿ ಬಂದಿದೀವಿ ನೋಡಿ. ಏನದಪ್ಪ ನೋಡಿ, ಏನ್ ಬೇಕು ಸ್ನೇಹಿತರೆ? ನೋಡ್ತಾ ಇದ್ದಾನೆ ದೇವರಾಜ ಅಲ್ಲಿ ನೋಡಿ, ಜಾತ್ರೆಯಲ್ಲಿ ಇದ್ದಾರೆ ಇದೆ. ಯಾವದರಲ್ಲಿ ಆಡ್ಬೇಕಂತ ಯೋಚನೆ ಮಾಡ್ತಾ ಇದ್ದಾನೆ.
ಟೈಮ್ ಈಗ ಹನ್ನೊಂದುವರೆ ಆಗ್ತದೆ. ಹಾಗೆ ಬಿಸಿಲು ಕೂಡ ಜಾಸ್ತಿ ಇದೆ. ಹಾಗೆ ಜಾತ್ರೆ ಇರುವುದರಿಂದ ಮಕ್ಕಳು ಕೂಡ ಆಡ್ತಾ ಇದ್ದಾರೆ. ಸ್ನೇಹಿತರೆ, ಕಬ್ಬಿನ ಹಾಲು ಕುಡಿತಾ ಇದಾರೆ ನೋಡ್ರಿ. ದೇವರಾಜಾಗ ಯಾರಿಗಿಲ್ಕರಲ್ಲ, ದೇವರಾಜಾಗ ಫಸ್ಟ್ ಏನಾದ್ರೂ ಒಂದು ಬೇಕಾಗುತ್ತೆ, ಅದಕ್ಕೆ ನಿಂತಿದ್ದಾರೆ. ಸ್ನೇಹಿತರೆ, ಕಬ್ಬಿನ ಹಾಲು ಜಾತ್ರೆಗಳಲ್ಲಿ ಫೇಮಸ್. ಎಲ್ಲಾ ಕಡೆ ನಮ್ ಕಡೆ ಏನಿದೆ, ಕಬ್ಬಿನ ಹಾಲು ಇಲ್ದೆ ಜಾತ್ರೆ ಇಲ್ಲ ಅಂದಂಗೆ. ಏನಾದ್ರೂ ಸ್ವಲ್ಪ ಜನ ಇದ್ರಪ್ಪ ಅಂದ್ರೆ ಅಲ್ಲಿ ಕಬ್ಬಿನ ಹಾಲು ಸಿಗುತ್ತೆ ನಮ್ ಕಡೆ. ತುಂಬಾ ಟೇಸ್ಟ್ ಆಗಿದೆ, ತುಂಬಾ ಚೆನ್ನಾಗಿದೆ. ಇವಾಗ ದೇವರಾಜ ಕೂಡ ಬರೀ ಜಂಪಿಂಗ್ ಮಾಡ್ಬೇಕು, ತೊಟ್ಲಲ್ಲಿ ಕೊಡ್ಬೇಕು, ಇದೇ ಯೋಚನೆಗಳು ಅವನ ತಲೆಯಲ್ಲಿ ಇವಾಗ ತುಂಬ್ಕೊಂಡಿರೋದು.
ಅಡ್ಡ ಸತ್ತಾಡೇನಿ ಮೂವತ್ತು ರೂಪಾಯಿ ಕೊಟ್ಟ
ಕೊಟ್ರ ಹಾ
ಯಾರಲ್ಲ ಅದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಟ್ಟಿದ್ವಿ ಎಲ್ಲ ಮತ್ತೆ.
ಸ್ನೇಹಿತರೆ, ಅಲ್ಲಿ ತೇರ್ ಕಾಣಿಸ್ತಲ್ಲ, ನಾಳೆ ಬೆಳಗ್ಗೆ ಐದು ಗಂಟೆಗೆ ಆ ತೇರ್ ಚಾಗುತ್ತೆ. ಹಿಂಗೆ ಎದುರುಗಡೆ ಸೀದಾ ಬರುತ್ತೆ. ಅಲ್ಲ ದೇವರಾಜ, ಎಷ್ಟು ಟಿಕೆಟ್ ಅದ್ರದ? ಟಿಕೆಟ್ ರೇಟ್ ಹತ್ತು ರೂಪಾಯ? ಸ್ನೇಹಿತರೆ, ಇದ್ರ ಒಳಗೆ ಎಷ್ಟೊತ್ತಿದ್ರು ಕೂಡ ಕೂಡ್ತೀನಿ ಅಂತಾನೆ, ಒಂದ್ ಸರ್ತಿ ಕೂಡ್ಲಿ ಕೂಡ್ತೆ ಏನಂದ್ರ ನಿಬ್ಬ ಕೂಡು ಬೇಗ, ಇದ್ನ ಹಬ್ಬತ್ನು ಕೂಡ್ಸಪ್ಪ. ಒಬ್ರಿಗೆ ಚಾಲು ಆಗಲ್ಲ. ಏ ಆಗ್ಲಿ ಆಗ್ಲಿ ಆಗ್ಲಿ. ಸ್ನೇಹಿತರೆ, ಇಲ್ಲಿ ಜಾತ್ರೆಯಲ್ಲಿ ನಮ್ಮ ಫಾಲೋವರ್ ಸಿಕ್ಕಿದ್ದಾರೆ. ನಮ್ಮ ಊರ್ ಪಕ್ಕದವ್ರೆ ಇವರು. ಆ ಇಲ್ಲಿ ಸಿಕ್ಕಿದ್ದಾರೆ, ಮಾತಾಡಿಸಿದ್ದಾರೆ. ಹಾಲ್ ಕುಡಿ ಅಂದ್ರೆ ನಾವ್ ಅಲ್ಲೇ ಅಂತ ಹೇಳಿದೆ ನಾನು. ನಡಿಲೆ ನಡಿಲೆ ದೇವ, ಬಾಲೆ ಬಾಲೆ. ಸ್ನೇಹಿತರೆ, ನಮ್ಮ ಫಾಲೋವರ್ ಸಿಕ್ಕಿದ್ದಾರೆ ನೋಡಿ, ಇಷ್ಟು ಜನ ಇದಾರೆ. ನಾವ್ ಇಲ್ಲಿ ಜಾತ್ರೆಗೆ ಬಂದಿದ್ವಿ, ಎಲ್ಲರಿಗೆ ಬಂದಿದ್ವಿ, ಇಲ್ಲಿ ಸಿಕ್ಕಿದ್ದಾರೆ. ಅವ್ರ ಜೊತೆ ಮಾತಾಡಿ ಬಹಳ ಖುಷಿ ಆಯ್ತು. ಓಕೆ, ಈಗ ರಾತ್ರಿ ಏಳುವರೆ ಟೈಮ್ ಆಗ್ತಾ ಇದೆ. ಸ್ವಲ್ಪ ಗಾಡಿ ಯಾಕೋ ಖರಾಬ್ ಆಗಿದೆ. ಇವಾಗ ಅಲ್ಲಿಂದ ಎಲ್ಲರಿಂದ ಏನಿದೆಪ್ಪ ಅಂತಂದ್ರೆ ಬರ್ತಾ ಇದೀವಿ ದಾರಿಯಲ್ಲಿ, ಯಾಕೋ ಗಾಡಿ ಮೂವ್ ಆಗ್ತಾ ಇಲ್ಲ. ರಾತ್ರಿ ಟೈಮಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಗಾಡಿಗೆ. ಅದಕ್ಕೆ ಇಲ್ಲಿ ಸ್ವಲ್ಪ ಮೆಕ್ಯಾನಿಕ್ ಇದಾರೆ, ಇಲ್ಲಿ ತೋರಿಸ್ಬೇಕಂತ ಸ್ವಲ್ಪ ನಿಲ್ಸ್ಕೊಂಡಿದ್ದೀನಿ ಗಾಡಿನ. ಏನಿದೆ, ಗಾಡಿ ಸ್ವಲ್ಪ ಖರಾಬ್ ಆಗಿತ್ತು, ಇಲ್ಲಿ ನಿಂತ್ಕೊಂಡು ಇವಾಗ ಸ್ವಲ್ಪ ರೆಡಿ ಮಾಡಿಸಿದೀವಿ. ಇವಾಗ ರಾತ್ರಿ ಎಂಟು ಗಂಟೆ ಟೈಮ್ ಆಗ್ತಾ ಇದೆ. ಇವಾಗ ರಾಮಚಂದ್ರದಲ್ಲಿ ಇದೀವಿ. ಇವಾಗ ಈಗ ರಾತ್ರಿ ಎಂಟೂವರೆ ಆಗ್ತಾ ಇದೆ. ಇವಾಗ ಊರಿಗೆ ಬಂದಿದೀವಿ ಕೊನ ಕೂಡ. ಇಲ್ಲಿ ನೋಡಿ, ಬೆಕ್ಕು ನಾವು ಬರೋಷ್ಟಿಗೆ ಹೆಂಗೆ ದಾರಿ ಕಾಯ್ತಾ ಇದೆ ಅಂತ ನೋಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಹೆಂಗ್ ಬಂದಿದೆ ಅಂತ. ಎಲ್ಲೋ ಹೋಗಿದೆ, ನಮ್ಮನ್ನು ಬಿಟ್ಟು ಹೋಗಿದಾರೆ ಅಂತ ಅಂತ ಇದಾವೆ ನೋಡಿ. ಬೆಕ್ಕುಗಳಿಗೆ ಇವಾಗ ಹೊಟ್ಟೆ ಹಸ್ತಿದೆ. ಇವಾಗ ತಾಯಿ ಎಲ್ಗೋ ಹೋಗಿದೆ ಹೊರಗಡೆ. ಇವಾಗ ಇವಾಗ ಸ್ವಲ್ಪ ಏನಾದ್ರು ಅನ್ನ ಹಾಕ್ತಾರನ ಅಂತ ದಾರಿ ಕಾಯ್ತಾ ಇದಾವೆ. ಸ್ವಲ್ಪ ಹಾಕ್ಬೇಕು, ಸ್ವಲ್ಪ ಅನ್ನ ಹಾಲು ಕಲಸ್ಬಿಟ್ಟು ಹಾಕ್ಬೇಕು. ಸ್ನೇಹಿತರೆ, ಇವತ್ತು ಮುಂಜಾನಿಂದ ಸ್ವಲ್ಪ ಕೂಡ ಕುತ್ಕೊಳಕ್ ಪುರ್ಸತ್ತಿಗಿಲ್ದಂಗೆ ಜಾತ್ರೆ ನೋಡಿದಾಯ್ತು. ಹಾಗೆ ನಮ್ಮ ಅಕ್ಕನವ್ರ ಊರು ಪೂರ್ತಿ ಸುತ್ತಾಡ್ದಂಗಾಯ್ತು. ವೆಂಕಟೇಶ ದೇವರಾಜ ಇನ್ನೂ ಅದೇ ಊರಲ್ಲಿದ್ದಾರೆ. ಅವ್ರನ್ನ ನಾಳೆ ಮತ್ತೆ ನಾನೇ ಹೋಗ್ಬಿಟ್ಟು ಕರ್ಕೊಂಡು ಬರಬೇಕು. ಆ ಹೊಲದಲ್ಲಿ ಕೂಡ ಸ್ವಲ್ಪ ಕೆಲಸ ಇದೆ. ಬೆಂಡೆ ಗಿಡದಲ್ಲಿ ಸದಿ ತೆಗಿಬೇಕು, ಹಾಗೆ ಬೆಂಡೆ ಗಿಡಕ್ಕೆ ಹುಳಗಳಾಗಿದ್ದಾವೆ, ಅದಕ್ಕೆ ಎಣ್ಣೆ ಹೊಡಿಬೇಕು. ಅದರಿಂದಾಗಿ ಮತ್ತೆ ಅಂಗಡಿ ಕೂಡ ತೆರಿಬೇಕು. ಎಲ್ಲ ಬಹಳಷ್ಟು ಜವಾಬ್ದಾರಿಗಳಿದಾವೆ. ಅದ್ರಗೋಸ್ಕರ ನಾನು ಸಾಬ ಏನಿದೆ, ನನ್ನ ಹೆಂಡತಿ ನಾನು ಎರಡು ಜನ ಏನಿದೆ ಊರಿಗೆ ಈಗ ಬಂದಿದ್ದೀವಿ ಜಸ್ಟ್. ಯಾಕಂದ್ರೆ ಇಲ್ಲಿ ಹಾಗೆ ಬೆಕ್ಕುಗಳು ಕೂಡ ಇದಾವೆ, ಅವಕ್ಕೆ ಸಾಯಂಕಾಲ ಹಾಲು ಕೂಡ ಹಾಕ್ಬೇಕು. ಇಲ್ಲಪ್ಪ ಅಂದ್ರೆ ಯಾವ್ದೋ ನಾಯಿಗೆ ಏನಾದ್ರು ರಾತ್ರಿ ಹಿಡ್ಕೊಂಡು ಹೋದ್ರೆ ಹೆಂಗಂತ ಅದೊಂದು ಚಿಂತೆ ನಮ್ಗೆ. ಅದ್ರಗೋಸ್ಕರ ಬಂದಿದ್ದೀವಿ. ಮತ್ತೆ ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ಮತ್ತೆ ನಾಳೆ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್, ವಂದೇ ಮಾತರಂ.